ಬನ್ನಿ ಇಲ್ಲಿ, ಬೇಗ ಬೇಗ, ವಿಡಿಯೋ ಬರೀ ಮಾಡ್ಲಿಕ್ಕೆ ಉಂಟು. ನೀವು ಬರದಿದ್ರೆ ಎಷ್ಟೊತ್ತು ನೀವು ಬರ್ಲಿಕ್ಕೆ? ಇನ್ನೊಂದು ಪಿಟ್ಟೆಯಲ್ಲಿ ಉಂಟು, ಇನ್ನೊಂದು ಪಿಟ್ಟೆಯಲ್ಲಿ ಉಂಟು, ಇನ್ನೊಂದು ಪಿಟ್ಟೆ ಉಂಟು. ಅಲ್ಲಿ ಚಿಕ್ಕ ಚಿಕ್ಕ ಮರಿಗಳು, ಅದು ಸ್ವಲ್ಪ ಬೋದಲ್ಲ, ಹಾಗೆ ಅದಕ್ಕೆಲ್ಲ ಗೊತ್ತಾಗುದಿಲ್ಲ ಕರೆದ್ರೆ ಎಲ್ಲ. ಇನ್ನು ಸ್ವಲ್ಪ ದೊಡ್ಡದಾಗಬೇಕು, ಆಗ ಗೊತ್ತಾಗ್ತದೆ. ನೋಡಿ, ನೀವೊಂದು ಬೆಕ್ಕುಗಳಿಗೆ, ಸಾಕು ಪ್ರಾಣಿಗಳಿಗೆ, ಮತ್ತೆ ಯಾವ್ದೆಲ್ಲ ಪ್ರಾಣಿ ಉಂಟಲ್ಲ, ಈಗ ಹೇಗೂ ಬೇಸಿಗೆ ಕಾಲ, ಸ್ವಲ್ಪ ಸ್ವಲ್ಪ ನೀರಿಡಿ. ಅದು ಮತ್ತೆ ಬೆಕ್ಕುಗಳು ಮತ್ತೆ ಬೇರೆ ಬೇರೆ ಪ್ರಾಣಿಗಳು ಇಷ್ಟಿಷ್ಟು ನೀರು ಕುಡಿಯುವುದಿಲ್ಲ ನೋಡಿ, ಇಷ್ಟೇ ಕುಡಿಯುದು. ನೀವು ಕುಡಿತೀರಲ್ಲ, ಅದರಲ್ಲಿ ಸ್ವಲ್ಪ ಇಟ್ಟರು ನಿಮಗೆ ಉಂಟಲ್ಲ ಮೇಲಿನವರ ಆಶೀರ್ವಾದ ಫುಲ್ ಸಿಗ್ತದೆ. ನೋಡಿ, ಈ ಸಲದ ಕನಕ್ ರೆಡಿ, ಇದು ಕಟ್ಟಿಗೆ ಉಂಟಲ್ಲ ಅದು ರೆಡಿ ಆಗಿದೆ. ಹಾಗೆ ಇನ್ನು ಮಳೆ ಬರ್ಲಿಕ್ಕೆ ಒಂದು ಬಾಕಿ. ಮಳೆ ಬಂದ್ರೆ ಇಲ್ಲಿಯ ಕಟ್ಟಿಗೆ ಅಲ್ಲಿಗೆ ಶಿಫ್ಟ್. ಯಾಕೆ ಗೊತ್ತುಂಟಾ? ಒಲೆ ಉಂಟಲ್ಲ, ಒಲೆ ಹೊತ್ತಿಸ್ಲಿಕ್ಕೆ. ಮತ್ತೆಂತಕ್ಕೆ ಇದು ಮೇನ್ ಆಗಿ ನಮ್ಮ ಹಳ್ಳಿಗಳಲ್ಲಿ ಇಡುದೇ ಇದು ಒಲೆ ಹೊತ್ತಿಸ್ಲಿಕ್ಕೆ. ಈ ರೀತಿ ಕಟ್ಟಿಗೆಯನ್ನು ಸ್ಟೋರ್ ಮಾಡಿ ಇಡುದು, ಒಣ ಒಣ ಕಟ್ಟಿಗೆ ಉಂಟಲ್ಲ ಅದು. ಮತ್ತೆ ಇದು ಮೊನ್ನೆಲ್ಲ ಉಂಟಲ್ಲ, ಈ ಸೆರ್ಬೆಲ್ಲ ಸರಿತಾಗಿದೆ ನನಗೆ. ಇದೆಲ್ಲ ಅಟ್ಟಿಡುವಾಗ ಸರಿತಾಗಿದೆ. ಅದು ಎಲ್ಲರಿಗೂ ಗೊತ್ತಿರ್ಬೋದು, ಯಾರೆಲ್ಲ ಕಟ್ಟಿಗೆ ಇಡ್ತೀರಿ ನೋಡಿ ಈ ರೀತಿ, ಅವರಿಗೆಲ್ಲ ಗೊತ್ತಿರ್ಬೋದು ಸೆರ್ಬೆ ತಾಗ್ತದೆ ಅಂತ ಹೇಳಿ. ಮತ್ತೆ ಮಳೆ ಬಂದ್ರೆ ಉಂಟಲ್ಲ, ಹೇಗೆ ರಪ್ಪ ರಪ್ಪ ಈ ಕಟ್ಟಿಗೆ ಖಾಲಿ ಆಗ್ತದೆ ಅಂತ ಗೊತ್ತಿಲ್ಲ. ಅಷ್ಟು ಬೇಗ ಕಟ್ಟಿಗೆ ಖಾಲಿ ಆಗ್ತದೆ. ಅದು ಬೆಂಕಿ ಆರಿದಾಗ ಒಲೆಗೆ ಇಡ್ತಾ ಇರ್ತೇವಲ್ಲ ಹಾಗೆ. ಕೆಲವರ ಊರಲ್ಲಿ ಇರ್ಬೋದು ಈ ರೀತಿ ಕಟ್ಟಿಗೆನೆಲ್ಲ ಸ್ಟೋರ್ ಮಾಡಿ ಇಡುದು. ಇನ್ನು ಬರ್ತೇನೆ ಮುಂದಿನ ವಿಡಿಯೋದಲ್ಲಿ. ಬಾಯ್.